Hi friends, welcome to my channel. Friends, ಇದನ್ನು ನಾವು Egg Samber ಹೇಗೆ ಮಾಡೋದಂತ ನೋಡೋಣ. ನೋಡಿ, ಅದಕ್ಕೆ ಬೇಕಾದಂಥ ಪದಾರ್ಥಗಳು: ತೆಂಗಿನಕಾಯಿ ತೊಗೊಂಡಿದ್ದೀನಿ, ಟೊಮ್ಯಾಟೊ, ಹುರಿಗಡಲೆ, ಈರುಳ್ಳಿ, ಶುಂಠಿ, ಖಾರದ ಪುಡಿ ಎಲ್ಲ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲನ ಹಾಕಿ ಈಗ ನೀರು ಹಾಕ್ಕೊಂಡು ಅದನ್ನು ರುಬ್ಕೊಳ್ಳೋಣ. ತುಂಬ ಈಸಿ ಮೆಥಡ್ನಲ್ಲಿ ಮಾಡೋದು. ಈಗೆಲ್ಲ ರುಬ್ಬಾಗಿದೆ ರೀ, ಎಲ್ಲ ನುಣ್ಣಗೆ ರುಬ್ಬಾಗಿದೆ. ಇವಾಗ ಒಂದು ಪಾತ್ರೆ ಇಡೋಣ ಸ್ಟವ್ ಮೇಲೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೋಣ. ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಇದಕ್ಕೆ ರುಬ್ಬಿಟ್ಟಿರೋ ಖಾರನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬ ಈಸಿ ಮೆಥಡು, ಜಾಸ್ತಿ ಏನು ಪದಾರ್ಥಗಳು ಬೇಕಾಗಲ್ಲ. ಕಡಿಮೆ ಪದಾರ್ಥದಲ್ಲಿ ಒಂದು ಒಳ್ಳೆಯ ಸಾಂಬಾರು ಮಾಡ್ಬೋದು. ಬೇಗ ಆಗುತ್ತೆ ಇದು. ಸಾಂಬಾರು ಇಲ್ದಾಗೆಲ್ಲ, ಅರ್ಜೆಂಟ್ ಮಾಡಬೇಕು ಅಂದಾಗೆಲ್ಲ ಏನು ಹತ್ತು ನಿಮಿಷದಲ್ಲೆಲ್ಲ ಸಾಂಬಾರಾಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ನೀರು ಸೇರಿಸ್ಕೊಳ್ಳೋಣ. ಈಗ ಆಡ ಆರಂಭ ಎಲ್ಲ ಮಿ ಗಟ್ಟಿಯಾಗಿ ಸ ಎಷ್ಟು ಬೇಕೋ ಅಷ್ಟರಲ್ಲಿ ಮಾಡಿಸ್ತೀವಿ. ಇದಕ್ಕೆ ಈಗ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಮೇಲೆ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ, ಒಳ್ಳೆ ಫೇ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಇವಾಗ ಎಗ್ ತೊಗೊಳ್ಳೋಣ. ನೋಡಿ, ಮೊಟ್ಟೆಗಳು ಎಲ್ಲ ಒಡೆದು ಎಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಅದೆಲ್ಲನೂ ಹಾಕ್ತಾಯಿದ್ದೀನಿ ನೋಡಿ. ನಾನು ಒಂದು ಆರು ಏಳು ಮೊಟ್ಟೆ ಹಾಕಿದ್ದೀನಿ ಎಗ್ಗು. ತುಂಬ ಚೆನ್ನಾಗಿ ಕಡಿಮೆ ಉರಿಲಿರಲಿ, ಈಗ ಮೀಡಿಯಮ್ ಫ್ಲೇವರಲ್ಲಿ ಇರಬೇಕೀಗ. ಫುಲ್ಲು ಸಿಮ್ ಮಾಡಿಬಿಡಿ ಮೊ ಈಗ ಸ್ಟವ್ನ. ಸೂಪರಾಗಾಯಿತು, ಸೂ ಚೆನ್ನಾಗಿದೆ. ವಾವ್, ಸ್ಮೆಲ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ವಾವ್, ಸೂಪರು, ತುಂಬ ಚೆನ್ನಾಗಿ ಕಾಣಿಸ್ತಾಯಿದೆ ನೋಡೋಕೆ. ಒಂಥರ ತಿನ್ನಬೇಕು ತಿನ್ನಬೇಕು ಅನಿಸ್ತಿದೆ ನೋಡ್ತಾಯಿದ್ರೆ. ನೀವು ಇದೇ ರೀತಿ ಮನೇಲಿ ಈಸಿ ಮೆಥಡಲ್ಲಿ ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ friends. Thank you, thank you very much.